ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆ ಎಸ್ ನೂರುಲ್ಲಾ.
ದಲ್ಲಿ ನನಗೆ ಒಂದು ನನ್ನ ಒಂದು ಸ್ಥಾನವನ್ನು ಮೇಲ್ದರ್ಜೆಗೆ ಏರಿಸಿದ್ದಾರೆ. ನಾನು ಜಿಲ್ಲಾ ಮಟ್ಟದಲ್ಲಿ ಉಪಾಧ್ಯಕ್ಷನಾಗಿದ್ದೆ. ನಂತರ ರಾ ವಿಭಾಗ ಮಟ್ಟದಲ್ಲಿ ಸ ವಿಭಾಗೀಯ ಸಂಘಟನಾ ಕಾರ್ಯದರ್ಶಿಯಾಗಿದ್ದೆ. ನಾನು ಈಗ ಇವಾಗ ಬೆಂಗಳೂರು ರಾಜ್ಯ ಮಟ್ಟದ ರಾಜ್ಯ ಸಂಘಕ್ಕೆ ಸೇರ್ಪಡೆಯಾಗಿ ಕಾರ್ಯದರ್ಶಿ ಸ್ಥಾನವನ್ನು ನನ್ನ ಒಂದು ಕಾರ್ಯವೈಖರಿಯನ್ನು ನೋಡಿ ನನಗೆ ಗುರುತಿಸಿ ತಮ್ಮಂಥವರ ಸೇವೆಯನ್ನು ಮಾಡೋದಕ್ಕೆ ಮತ್ತೊಂದು ಮತ್ತೊಮ್ಮೆ ಇನ್ನೂ ಒಂದು ಕಾಲಾವಕಾಶವನ್ನು ನಮಗೆ ಕೊಟ್ಟು ನನಗೆ ಬಡ್ತಿಯನ್ನು ಕೊಟ್ಟಿದ್ದಾರೆ. ಅದೆಲ್ಲ ಕೂಡ ನಿಮಗೂ ಕೂಡ ಅದರಲ್ಲಿ ಬ ಪಾಲು ನಿಮ್ಮದು ಕೂಡ ಇದೆ ಅಂತ ನಾನಾದರೂ ಭಾವಿಸ್ತಾ ಇದ್ದೀನಿ. ನನ್ನ ಕಾರ್ಯಕ್ರಮಗಳು ನಿನ್ನೆ ದಿನನಿತ್ಯ ಯಥೇಚ್ಛವಾಗಿ ನಡೀತಾನೆ ಇದ್ದಾವೆ. ಹೋದ ತಿಂಗಳು ಹದಿನಾರನೇ ತಾರೀಕು ನಮ್ಮ ಮುಖ್ಯಮಂತ್ರಿಗಳ ಒಂದು ಮಾಧ್ಯಮ ಸಲಹೆಗಾರತಕ್ಕಂಥ ಕೆ ವಿ ಪ್ರಭಾಕರ್ ಅವರು ಕೋಲಾರ ಪತ್ರಕರ್ತರ ಸಂಘಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿಗಳನ್ನು, ಪತ್ರಕರ್ತರ ಕಲ್ಯಾಣ ನಿಧಿಗೆ ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನು ಸರ್ಕಾರದಿಂದ ಮಂಜೂರು ಮಾಡಿಸ್ಕೊಂಡು ಬಂದಿರತಕ್ಕಂಥ ಸಲುವಾಗಿ ಜಿಲ್ಲಾ ಪತ್ರಕರ್ತರ ಸಂಘದಿಂದ ಒಂದು ಅಭಿನಂದನೆ ಸಮಾರಂಭವನ್ನು ಇಟ್ಕೊಂಡಿದ್ರು. ನಾನು ಆ ಶನಿವಾರ ದಿನಪತ್ರಿಕೆಯನ್ನು ಓದಿ ತಿಳ್ಕೊಂಡಾಗ ಭಾನುವಾರ ಅವರಿಗೆ ನಾಲ್ಕು ಗಂಟೆಗೆ ನಾಲ್ಕು ಗಂಟೆಗೆ ಒಂದು ಸ ಅಭಿನಂದನೆ ಸಮಾರಂಭ ನಡೀತು. ಆ ಸಮಾರಂಭದಲ್ಲಿ ನಾನು ನಮ್ಮ ಕೋಲಾರ ಜಿಲ್ಲೆಯ ವತಿ ಜಿಲ್ಲೆಯ ವತಿಯಿಂದ ನಮ್ಮ ನಿವೃತ್ತರ ಬೇಡಿಕೆಗಳು, ಒಂದನೆಯದು ಇದು ಸಂಧ್ಯಾ ಕಿರಣ್ ಯೋಜನೆ ಜಾರಿಗೊಳಿಸ್ತಕ್ಕಂಥದ್ದು. ಒಂದು ವೇಳೆ ಅದು ತಡವಾದರೆ ಐನೂರು ರೂಪಾಯಿಗಳನ್ನು ನೌಕರರ ಒಂದು ಖಾತೆಗೆ ಜಮಾ ಸಮ ಇದರ ಪೆನ್ಷನ್ನಲ್ಲಿ ಸೇರಿಸಿ ಕೊಡಬೇಕು ಅಂತಕ್ಕಂಥದ್ದು ಒಂದನೇ ಬೇಡಿಕೆ. ಎರಡನೇದು ವಯೋಮಾನ ಭತ್ಯೆ. ವಯೋಮಾನ ಅಂತಂದರೆ ಈ ಶೇಕಡ ಎಂಬ ಎಪ್ಪತ್ತು ವಯೋ ವಯೋಮಾನ ಭತ್ಯೆ ಎಪ್ಪತ್ತರಿಂದ ಎಂಬತ್ತು ವರ್ಷ ವಯಸ್ಸಾಗಿರ್ತಕ್ಕಂಥ ನೌಕರರಿಗೆ ಶೇಕಡ ಹತ್ತು ಪರ್ಸೆಂಟು ವಯೋಮಾನ ಭತ್ಯೆ ಕೊಡಬೇಕು ಅಂತಕ್ಕಂಥ ವಿಚಾರ. ಮೂರನೇದಾಗಿ ಯಾರಾದರೂ ನಿವೃತ್ತರು ತೀರಿ ಹೋದರೆ ಹತ್ತು ಸಾವಿರ ರೂಪಾಯಿಗಳನ್ನು ಅವರ ಕುಟುಂಬದ ಅವರ ಒಂದು ಮನೆಯಲ್ಲಿ ಇರ್ತಕ್ಕಂಥ ಅವರ ಒಂದು ಶ್ರೀಮತಿಯವರಿಗೆ ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಅಂತಕ್ಕಂಥದ್ದು. ನಾಲ್ಕನೇದು ಎರಡು ಒಂದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರ ಹಿಂದೆ ನಿವೃತ್ತರಾಗಿರ್ತಕ್ಕಂಥ ನಮ್ಮ ನಿವೃತ್ತರಿಗೆ ಆರ್ಥಿಕ ಸೌಲಭ್ಯವನ್ನು ಕೊಡಬೇಕು ಅಂತಕ್ಕಂಥ ನಾಲ್ಕು ವಿಚಾರವನ್ನು ಅವರ ಕೆ ವಿ ಪ್ರಭಾಕರ್ ಅವರ ಗುರುಗಳಾಗಿರ್ತಕ್ಕಂಥ ಪಿ ಎಂ ವೆಂಕಟಪತಿಯಪ್ಪ ಅವರ ಹೆಸರು ನೀವೆಲ್ಲ ಕೇಳಿರ್ಬೋದು. ಆ ನಮಗೆ ಹಿಂದೆ ಸರ್ಕಾರಿ ನೌಕರರು ಚಿಕ್ಕಬಳ್ಳಾಪುರ ಕೋಲಾರ ಜಿಲ್ಲೆ ಒಂದು ಒಂದು ಒಳಗೊಂಡಂತೆ ಇರ್ತಕ್ಕಂಥ ಅಧ್ಯಕ್ಷರ ಮುಖಾಂತರ, ಅವರಿಗೆ ಪಾಠ ಹೇಳ್ಕೊಡ್ತಕ್ಕಂಥ ಗುರುಗಳ ಮುಖಾಂತರ ಒಂದು ಹತ್ತು ಜನವನ್ನು ಒಂದು ಟೀಮ್ ಮಾಡಿ ಅವರ ಸಮ್ಮುಖದಲ್ಲಿ ಅವರಿಗೆ ಒಂದು ಮಾಲಾರ್ಪಣೆ ಮಾಡಿ ಒಂದು ಸಾಲ ಒತ್ತಿಸಿ ಅವರ ಗಮನಕ್ಕೆ ಕೂಡ ತಂದಿರ್ತಕ್ಕಂಥ ಒಂದು ವಿಚಾರವನ್ನು ತಮ್ಮ ಮುಂದೆ ಹೇಳೋದಕ್ಕೆ ನಾನು ಪ್ರಯತ್ನ ಪಡ್ತೇನೆ. ಈಗ ನಿನ್ನೆ ತಾನೇ ನಿನ್ನೆ ಆ ಪತ್ರಕರ್ತರ ಸಂಘದ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಅಧ್ಯಕ್ಷರು ಕೂಡ ಒಂದು ನಾನು ಸಮಾಲೋಚನೆ ಮಾಡಿ ನಮ್ಮ ಕೆ ವಿ ಪ್ರಭಾಕರ್ ಪ್ರಭಾಕರ್ ಮುಖಾಂತರ ಅವರಿಗೆ ನಾನು ಮನವರಿಕೆ ಮಾಡಿಕೊಡ್ತಕ್ಕಂಥ ದಿಶೆಯಲ್ಲಿ ನೂರಕ್ಕೆ ನೂರು ಪಾಲು ನಾನು ಯಶಸ್ಸನ್ನು ಕಂಡು ಕಾಣಬೇಕು ಅಂತಕ್ಕಂಥ ಇದ್ದೀನಿ. ಕಾರಣ ಅಂತ ಹೇಳಿದರೆ ಅವರು ಇಪ್ಪತ್ತೈದು ಲಕ್ಷ ರೂಪಾಯಿಗಳ ಒಂದು ಈ ಇದನ್ನು ಮ ನಿಧಿಯನ್ನು ಒಂದು ಕೋಟಿಗೆ ಏರಿಸಬೇಕು ಅಂತಕ್ಕಂಥ ವಿಚಾರವನ್ನು ಅವರು ಹೇಳಿದ್ದಾರೆ. ನಾನು ಅಂದ್ಕೊಂಡಿದ್ದೀನಿ, ನಾನು ಹೇಳಿದೆ ಅವರಿಗೆ, ನನ್ನ ಕಡೆಯಿಂದ ಕೂಡ ನಾನು ನಿಮ್ಮ ಒಂದು ಕಲ್ಯಾಣ ಕೆಲಸಗಳಿಗಾಗಿ ನೀವು ಏನು ಹೇಳಿದರೆ ಅದನ್ನು ನಾನು ಸಂಘದ ನಾಲ್ಕೂವರೆ ಲಕ್ಷ ಐದು ಲಕ್ಷ ನಿವೃತ್ತ ಸರ್ಕಾರಿ ನೌಕರ ಪರವಾಗಿ ನಾನು ನಮ್ಮ ನಿಮ್ಮ ಒಂದು ನಿಧಿಗೆ ನಾನು ಕೂಡ ಕೈ ಜೋಡಿಸಿ ನಾನಾ ಕಡೆಗಳಿಂದ ಅದಕ್ಕೆ ಬೇಕಾಗಿರ್ತಕ್ಕಂಥ ಹಣವನ್ನು ಹೊಂದಿಸಿಕೊಡ್ತೀನಿ. ನನ್ನ ವೈಯಕ್ತಿಕವಾಗಿ ಕೂಡ ನಾನು ನೀವು ಏನು ಹೇಳ್ತೀರೋ ಅದನ್ನು ಬ ಕೆಲವು ಕಂತುಗಳಲ್ಲಿ ನಾನು ನಿಮಗೆ ಕೊಡೋದಕ್ಕೆ ಸಿದ್ಧನಾಗಿದ್ದೀನಿ ಅಂತಕ್ಕಂಥ ಮಾತನ್ನು ಅವರನ್ನು ಹೇಳಿದೆ. ಆಮೇಲೆ ನಮ್ಮ ಈ ನಮ್ಮ ಕ ಸಮ್ಮೇಳನಕ್ಕೆ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಬರಬೇಕಾಗಿತ್ತು. ಕಾರಣಾಂತರವಾಗಿ ಅವರು ದೆಹಲಿಯಲ್ಲಿ ಯಾವುದೋ ಒಂದು ಕರ್ನಾಟಕ ಭವನ ಉದ್ಘಾಟನೆಗಾಗಿ ನಮ್ಮ ಮುಖ್ಯ ಕಾರ್ಯದರ್ಶಿಗಳು, ಸಿ ಎಂ ಸಾಹೇಬರು, ಡಿ ಸಿ ಎಂ ಸಾಹೇಬರು ಎಲ್ಲ ಹೋಗಿದ್ರು. ಅವರಿಗೆ ಬರೋದಕ್ಕೆ ಸಹ ಸಾಧ್ಯವಾಗಲಿಲ್ಲ. ಆದರೂ ಕೂಡ ಆ ಜವಾಬ್ದಾರಿಯನ್ನು ನಮ್ಮ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪನವರಿಗೆ ವಹಿಸಿ ಅವ್ರಿಗೂ ಮತ್ತು ಇವರು ನಮ್ಮ ಈ ರಂಗನಾಥ್ ಅವ್ರಿಗೂ ಒಪ್ಪಿಸಿ ಹೋಗಿದ್ದರು. ಅವರು ಆ ಒಂದು ಸಭೆಯಲ್ಲಿ ನಮ್ಮ ನಿವೃತ್ತ ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರಿ ನಿವೃತ್ತ ನೌಕರರ ಸಂಘದ ವತಿಯಿಂದ ಭಿನ್ನಮತಗಳನ್ನು ಸ್ವೀಕರಿಸಿ ಆ ಜವಾಬ್ದಾರಿಯನ್ನು ಅವರು ಹೊತ್ಕೊಂಡಿದ್ದಾರೆ. ಹಾಗೆ ಈಗ ತಾನೇ ನಿನ್ನೆ ತಾನೇ ನಾನು ಶಿವಮೊಗ್ಗ ಜಿಲ್ಲೆಯ ಒಂದು ಸ ನಿವೃತ್ತ ಸರ್ಕಾರಿ ನೌಕರರ ಜಿಲ್ಲಾ ಕಾರ್ಯದರ್ಶಿ ಆಗಿರ್ತಕ್ಕಂಥ ಈ ಕ ನಮ್ಮ ಷಣ್ಮುಖಪ್ಪ ಅವರನ್ನು ಭೇಟಿಯಾಗಿದ್ದೆ ನಾನು. ಏನು ಷಣ್ಮುಖಪ್ಪ ಅವರು, ಏನು ಸಾರ್ ವಿಚಾರ ಅಂತ ನೋಡಪ್ಪ, ನಿಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪನವರ ಒಂದು ಅವರ ಬಳಿ ಹೋಗಿ ಈ ಒಂದು ನಮ್ಮ ಬೇಡಿಕೆಗಳ ಬಗ್ಗೆ ಸಹ ಸಹಾನುಭೂತಿಯಿಂದ ಚರ್ಚಿಸಿ ಅದನ್ನು ಆದಷ್ಟು ಬೇಗ ಸರ್ಕಾರ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು, ಉಪಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಈ ಕೆಲಸನ ನೀವು ಮಾಡ್ತಕ್ಕಂಥ ಒಂದು ಕಾರ್ಯ ನೀವು ಮಾಡಬೇಕಾಗಿದೆ ಅಂತಕ್ಕಂಥದ್ದನ್ನು ಹೇಳಿದೆ. ಅದು ಅಲ್ಲದೆ ಅವರಿಗೆ ನಿಮ್ಮ ಜಿಲ್ಲೆಯಿಂದ ಮಾಡಿದ ಪ ಒಂದು ಫಲ ಇಡೀ ರಾಜ್ಯಕ್ಕೆ ಅನ್ವಯ ಅನ್ವಯ ಆಗ್ತದೆ. ನಾನು ಕೂಡ ಶಿವಮೊಗ್ಗ ಜಿಲ್ಲೆಗೆ ಭೇಟಿ ಕೊಡ್ತೀನಿ, ಕೊಟ್ಟು ಆ ಕಾರ್ಯಕ್ರಮದ ಒಂದು ಕಾರ್ಯಕ್ರಮದ ಪೂರ್ತಿ ಖರ್ಚನ್ನು ನಾನು ಭರಿಸ್ತೀನಿ. ಈ ಕೆಲಸ ಮಾತ್ರ ನಿಮ್ಮ ಕಡೆಯಿಂದ ಆಗಬೇಕು. ಇದು ಖಂಡಿತವಾಗಿ ನಮ್ಮ ಕೆಲಸ ಅಂತೇಳಿ ಭಾವಿಸಿ, ಇದು ರಾಜ್ಯದ ಕೆಲಸ ಅಲ್ಲ, ನಮ್ಮ ಸಂಘದ ಕೆಲಸ ಅಂತಕ್ಕಂಥದ್ದನ್ನು ಮಾಡಬೇಕು ಅಂತಕ್ಕಂಥದ್ದನ್ನು ನಾನು ಅವ್ರ ಹತ್ರ ಅವಲತ್ತು ಮಾಡ್ಕೊಂಡಿದ್ದೀನಿ. ಅವರು ಆಯಿತು ಸರ್ ಬನ್ನಿ ಅಂತ ಹೇಳಿದ್ದಾರೆ. ಆಮೇಲೆ ಈ ತಿಂಗಳು ಅಂತಿಮದಲ್ಲಿ ಅದು ಏನೋ ಒಂದು ಹೊಸ ರೂಪ ಕಾಣ್ತಕ್ಕಂಥ ಒಂದು ದಿಶೆಯಲ್ಲಿದೆ.
ಆದರೆ ಇದೆಲ್ಲ ಕೂಡ ನಮ್ಮ ಪ್ರಯತ್ನ ಅಂತ ಇದ್ದೇ ಇದೆ. ಅವರ ರಾಜ್ಯ ಸಂಘದವರು ಒಂದು ರೀತಿ ಆಲೋಚನೆ ಮಾಡಿದರೆ ಅದೇ ಒಂದು ರೀತಿಯ ಸರಿಸಮಾನಾದಂಥ ಒಂದು ಯೋಜನೆಯನ್ನು ನಾನು ರೂಪಿಸ್ಕೊಂಡು ಬರ್ತಾ ಇರ್ತೇನೆ. ನಾನು ರಾಜ್ಯ ಸಂಘಕ್ಕೆ ಒಬ್ಬ ಆಪತ್ ಬಾಂಧವನಾಗಿದ್ದೀನಿ. ನಿಜವಾಗ್ಲೂ ನೀವೇನೇ ತಿಳ್ಕೊಳ್ಳಿ, ಆಪತ್ ಬಾಂಧವರು ಅಂತಂದರೆ ನನಗೆ ಏನು ಜವಾಬ್ದಾರಿ ಕೊಟ್ಟರು ವಹಿಸ್ಕೊಳ್ತಾ ಮಾಡ್ತಕ್ಕಂಥ ಕೆಲಸ, ಒಂದು ಕಾರ್ಯ, ನೌಕರರ ಬಗ್ಗೆ ಹಿತಾಸಕ್ತಿಯನ್ನು ಹೊಂದಿದ್ದಕ್ಕಾಗಿ ಅವರು ನನ್ನ ಸೇವೆಯನ್ನು ಗುರುತಿಸಿ ನನಗೆ ಒಂದು ಮೇಲ್ದರ್ಜೆಗೆ ಏರಿಸಿದ್ದಾರೆ. ಅದನ್ನು ನಾನು ಮುಂದುವರ್ಸ್ಕೊಂಡು ಹೋಗ್ತೀನಿ. ಈಗಾಗಲೇ ಹಲವಾರು ತಾಲೂಕು ಮತ್ತು ಜಿಲ್ಲೆಗಳಲ್ಲಿ ನನ್ನ ಕೊಡುಗೆಗಳು ಸಾಮಾನ್ಯವಾಗಿ ಇದ್ದೇ ಇರ್ತದೆ. ಕುಂದುಕೊರತೆಗಳಿದ್ದಲ್ಲಿ ನಾನು ಬೇಕಾದರೆ ಖುದ್ದಾಗಿ ಬೇಕಾದರೆ ಭೇಟಿ ಮಾಡಿ ಆ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ ನಾನೇ ನಂದು ಒಂದು ಅಪಾರವಾದಂಥ ಸೇವೆ ಅಂತಕ್ಕಂಥದ್ದನ್ನು ಭಾವಿಸಿ ತಮಗೆಲ್ಲರೂ ಕೂಡ ನಾನು ಈ ಸಂದರ್ಭದಲ್ಲಿ ಆಮೇಲೆ ನಮ್ಮ ಈ ಇವತ್ತಿನ ದಿವಸ ಹದಿನಾಲ್ಕನೇ ಮುಂದಿನ ಈ ತಿಂಗಳು ಹದಿನಾಲ್ಕನಲ್ಲಿ ಬರ್ತಕ್ಕಂಥ ಸೋಮವಾರ ಬರ್ತಕ್ಕಂಥ ಅಂಬೇಡ್ಕರ್ ಈ ಕ ಜನ್ಮದಿನಾಚರಣೆ ಪ್ರಯುಕ್ತ ಅವರಿಗೆ ನಾನು ಮುಂದಿನ ಒಂದು ಈ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿನಲ್ಲಿ ಬರ್ತಕ್ಕಂಥ ಏಪ್ರಿಲ್ ಹದಿನಾಲ್ಕನೇ ತಾರೀಕಿನ ದಿವಸ ನಿನ್ನೆ ನಮ್ಮ ಒಂದು ಈ ಅಂಬೇಡ್ಕರು ಹುಟ್ಟಿದ ದಿನವನ್ನು ಮಕ್ಕಳಿಗೆ ಏಯ್ತು, ನೈನ್ತು, ಟೆಂತು ಮೂರು ಕ್ಲಾಸ್ಗಳಿಗೆ ಮೂರು ಮೂರು ಪ್ರ ಒಂದು ಪ್ರಬಂಧಗಳನ್ನು ಬರೆಸಿ ಆ ಶಾಲೆಯ ವಿದ್ಯಾರ್ಥಿಗಳಿಗೆ ಒಂದು ಕ ಬಹುಮಾನವನ್ನು ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ಕೂಡ ಮುಂದಿನ ದಿನಗಳಲ್ಲಿ ನಾನು ಅದನ್ನು ಹಮ್ಮಿಕೊಂಡು ನಮ್ಮ ತಮ್ಮ ಎಲ್ರಿಗೂ ನಾ ತಮ್ಮೆಲ್ಲರ ಪರವಾಗಿ ಆ ಕಾರ್ಯಕ್ರಮವನ್ನು ನಾನು ಮಾಡೋದಕ್ಕೆ ಮುಂದೆ ಬರ್ತಾ ಇದ್ದೀನಿ. ಇದೇ ಇದೊಂದು ರೆಕಾರ್ಡ್ ಮಾಡಬೇಕು, ಇದನ್ನು ಇದು ಮಾಡಿ. ಆಮೇಲೆ ಸ್ವಾತಂತ್ರ್ಯ ದಿನಾಚರಣೆ, ಶಿಕ್ಷಕರ ದಿನಾಚರಣೆ, ಗಾಂಧಿ ಜಯಂತಿ, ಮಕ್ಕಳ ದಿನಾಚರಣೆ, ಇವುಗಳಿಗೆಲ್ಲವೂ ಕೂಡ ನಮ್ಮ ಒಂದು ವತಿಯಿಂದಲೂ ಏನಾದರೂ ಮಕ್ಕಳಿಗೆ ಒಂದು ಕಾರ್ಯಕ್ರಮ ಕೊಡಬೇಕು. ಕೊಟ್ಟು ಅವರನ್ನು ಮಕ್ಕಳನ್ನು ನಾವು ಪ್ರೋತ್ಸಾಹಿಸಿದರೆ ಸಂಘಕ್ಕೆ ಹೆಸರು ಮತ್ತಷ್ಟು ಬಲಗೊಳ್ಳುತ್ತದೆ, ಸಂಘದ ಹೆಸರು ಕೀರ್ತಿ ಒಂದು ಕೀರ್ತಿಯನ್ನು ಹೆಚ್ಚಿಸ್ತದೆ. ಆ ಕೆಲಸ ಮುಂದಿನ ದಿನಗಳಲ್ಲಿ ಮಾಡಬೇಕಾಗಿದೆ. ಅದಕ್ಕೆ ತಮ್ಮ ಸಂಘ ಒಳ್ಳೆಯ ನಿರ್ಧಾರವನ್ನು ತೆಗೆದುಕೋಬೇಕು, ಇದನ್ನು ಮಾಡಬೇಕು ಅಂತಕ್ಕಂಥ ನಾನು ಈ ಸಂದರ್ಭ ಹೇಳ್ತಾ ಇದ್ದೀನಿ. ಆಮೇಲೆ ಯಾವುದೇ ದಿನಾಚರಣೆ, ರಾಷ್ಟ್ರೀಯ ಹಬ್ಬಗಳನ್ನು ನಾವು ಕಡೆಗಣಿಸಬಾರ್ದು, ಅದನ್ನು ಚಾಚು ತಪ್ಪದಂಗೆ ಮಾಡಬೇಕು. ಈ ಕೆಲಸನ ಮಾ ತಾವೆಲ್ಲರೂ ಕೂಡ ಮನಸ್ಸು ಮಾಡಬೇಕು. ಇಲ್ಲಿನ ವೇದಿಕೆ ಮೇಲೆ ಇರ್ತಕ್ಕಂಥ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಎಲ್ಲರೂ ಕೂಡ ಇದನ್ನು ಮನದಟ್ಟು ಮಾಡ್ಕೋಬೇಕು ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ಏನು ನನಗೆ ನನ್ನ ಪ್ರಯತ್ನ ಅಂತೂ ಹಗಲು ರಾತ್ರಿ ಇದ್ದೇ ಇದೆ. ಈಗ ಈಗ ತಾನೇ ನಿನ್ನೆ ತಾನೇ ನಮ್ಮ ಮಾಜಿ ನಿಕಟಪೂರ್ವ ಅಧ್ಯಕ್ಷರು ವಿ ಮುನಿರಾಜು ಅಂತ ಕೋಲಾರ ಜಿಲ್ಲೆಯ ಪತ್ರಕರ್ತರ ಸಂಘದ ಅಧ್ಯಕ್ಷರು, ಅವರ ಹತ್ರ ಕೂಲಂಕುಷವಾಗಿ ಮಾತಾಡಿದ್ದೀನಿ. ಇನ್ನೂ ಕೂಡ ನಾನು ನನ್ನ ಕಾರ್ಯಚಟುವಟಿಕೆಗಳು ಇದೇ ರೀತಿ ಮುಂದುವರಿತದೆ, ಯಾವುದೇ ಕಾರಣಕ್ಕೂ ಇದನ್ನು ಸ್ಥಗಿತಗೊಳಿಸೋದಿಲ್ಲ. ಏನೋ ಏನೇ ಅಡೆತಡೆ ಬಂದರೂ ಕೂಡ ನಾನು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೀನಿ. ನಮ್ಮ ಸಹಕಾರ ಏನಾದರೂ ಬೇಕಾದಲ್ಲಿ ನನ್ನನ್ನು ಭೇಟಿ ಮಾಡಿ ಅಥವಾ ಸಂಕ್ಷಮ ಇವತ್ತೇ ಬಂದಿದ್ದೀನಿ ಹೇಳಿದರೆ ಪಾಪ ಅವರಿಗೆ ಆ ಸೌಲಭ್ಯವನ್ನು ಮಾಡಿಕೊಡೋದಕ್ಕೆ ನಾನು ಮುಂದೆ ಬರ್ತಾಯಿದ್ದೀನಿ. ನನಗೆ ರಾಜ್ಯದ ಇಡೀ ರಾಜ್ಯದ ಒಂದು ಜ ಒಂದು ಸುತ್ತು ರಾಜ್ಯದ ಪ್ರತಿಯೊಂದು ಜಿಲ್ಲೆ ತಾಲೂಕುಗಳು ಸುತ್ತಬೇಕು ಅಂತಕ್ಕಂಥದ್ದಿದೆ ನನ್ನ ಒಂದು ಅಧಿಕಾರದ ಅವಧಿಯಲ್ಲಿ.
ನಾನೇನು ಒಬ್ಬರಿಗೆ ಹೊರೆ ಆಗ್ತಕ್ಕಂಥ ವ್ಯಕ್ತಿ ಅಲ್ಲ. ನನ್ನ ಒಂದು ಸ್ವಾವಲಂಬನೆ ನನ್ನಲ್ಲಿ ಇರದೆ ನಾವು ಪರಾವಲಂಬಿ ಪರಾವಲಂಬಿ ಜೀವನ ಮಾಡ್ತಾ ಇಲ್ಲ. ಪರಾವಲಂಬಿ ಅಲ್ಲ, ಸ್ವಾವಲಂಬಿಯಾಗಿ ಕೆಲಸ ಮಾಡಬೇಕು, ಸಂಘಕ್ಕೆ ದುಡಿಬೇಕು, ನೌಕರಿಗೆ ಒಳ್ಳೇದು ಮಾಡಬೇಕು. ಇದೇ ನನ್ನ ಒಂದು ಆಸೆ, ಆಕಾಂಕ್ಷೆ ಆಗಿದೆ. ಇದೆ ಇಷ್ಟು ಹೇಳಿ ನನ್ನ ಮಾತನ್ನು ವಿರಾಮ ಕೊಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.